ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಯೋದಕ್ಕೆ ಪ್ರಮುಖವಾದಂತಹ ಕಾರಣ ಕಾಂಗ್ರೆಸ್ ಘೋಷಣೆ ಮಾಡಿದಂತಹ ಪಂಚ ಗ್ಯಾರಂಟಿ ಯೋಜನೆಗಳು. ಯಾಕೆಂದ್ರೆ ಜನ ಇದಕ್ಕೆ ಮಾರು ಹೋದ್ರು, ಒಳ್ಳೇದಾಗತ್ತೆ, ಆರ್ಥಿಕ ಸಬಲೀಕರಣ ಆಗತ್ತೆ, ಅಕ್ಕಿ ಫ್ರೀ ಸಿಗುತ್ತೆ, ಬಸ್ನಲ್ಲಿ ಮಹಿಳೆಯರು ಓಡಾಡೋದಕ್ಕೆ ಫ್ರೀ ಟಿಕೆಟ್, ಯುವ ನಿಧಿ ಯೋಜನೆಯಿಂದ ಒಂದಷ್ಟು ಯುವಕರಿಗೆ ಧನ ಸಹಾಯ, ಇನ್ನು ಗೃಹಲಕ್ಷ್ಮಿಯರಿಗಂತೂ ತಿಂಗಳಿಗೆ 2,000 ರೂಪಾಯಿ, ಇನ್ನು ಶಕ್ತಿ ಯೋಜನೆಯಿಂದ ಫ್ರೀ ಕರೆಂಟ್, ಇದೆಲ್ಲದಕ್ಕೂ ಕೂಡ ರಾಜ್ಯದ ಜನತೆ ಬಹುಪರಾಕ್ ಹೇಳಿದ್ದಾಯ್ತು. ಕಾಂಗ್ರೆಸ್ ಅಧಿಕಾರಕ್ಕೂ ಕೂಡ ಬಂತು. ಬಂದ ಸ್ವಲ್ಪ ದಿನದಲ್ಲಿ ಈ ಯೋಜನೆಗಳು ಜಾರಿ ಆದ್ವು. ಅದರಲ್ಲಿ ಹೆಚ್ಚು ಸುದ್ದಿ ಮಾಡಿದ್ದು, ಜನಮನ್ನಣೆಗೆ ಕಾರಣವಾಗಿದ್ದು, ಬಸ್ನಲ್ಲಿ ಮಹಿಳೆಯರಿಗೆ ಫ್ರೀ ಟಿಕೆಟ್ ಸಿಕ್ಕಿದ್ದು ಮಹಿಳೆಯರಂತೂ ಹೆಚ್ಚು ಖುಷಿ ಪಟ್ರು. ಓಡಾಟ ಕೂಡ ಜಾಸ್ತಿ ಆಯಿತು, ಒಂದಷ್ಟು ವಿವಾದಕ್ಕೂ ಕೂಡ ಕಾರಣ ಆಯಿತು. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡೆದವರು ಕೂಡ ಫುಲ್ ಖುಷಿಯಲ್ಲಿದ್ರು. ಕೆಲವು ತಿಂಗಳು ಬಾಕಿ ಇದ್ರೂನು ಅದು ಮುಂದಿನ ಕಂತಿನಲ್ಲಿ ಬರುತ್ತೆ ಅಂತ ಹೇಳಿ ಸಮಾಧಾನ ಪಡಿಸಿದ್ರು. ಸಂಸಾರ ನಡೆಸೋದಕ್ಕೆ ಗೃಹಿಣಿಯರಿಗೆ ಹೆಲ್ಪ್ಫುಲ್ ಆಯ್ತು. ಈ ಯೋಜನೆ ಕೂಡ ಯಶಸ್ವಿಯಾಗಿದ್ದು ನಿಮಗೆ ಗೊತ್ತೇ ಇದೆ. ಈಗ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗಾಗೇನೆ ಸ್ತ್ರೀ ಶಕ್ತಿ ಸಂಘಗಳ ರೀತಿಯಲ್ಲಿ Gruhalakshmi sanghaಗಳು ಅಸ್ತಿತ್ವಕ್ಕೆ ಬರುತ್ತೆ ಅನ್ನೋ ವಿಚಾರ ಈಗ ಮಹಿಳೆಯರಿಗೆ ಖುಷಿ ಕೊಡೋ ಇನ್ನೊಂದು ಸುದ್ದಿಯಾಗಿದೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮನೆ ಯಜಮಾನಿಯರು ಪ್ರತಿ ತಿಂಗಳು ಪಡ್ಕೊಳ್ಳೋ 2,000 ರೂಪಾಯಿಯನ್ನ ಸಂಘಗಳಲ್ಲಿ ಹೂಡಿಕೆ ಮಾಡಿ ಸ್ವ ಉದ್ಯೋಗದೊಂದಿಗೆ ಮತ್ತಷ್ಟು ಹಣ ಸಂಪಾದಿಸಿ ಆರ್ಥಿಕವಾಗಿ ಸಬಲಗೊಳಿಸೋದಕ್ಕೆ ಇದು ನೆರವಾಗುತ್ತೆ. 4ರಿಂದ 10 ಮಂದಿಗೆ ಒಂದು ಸಂಘ ರಚನೆ ಮಾಡೋದಕ್ಕೆ ಉದ್ದೇಶ ಮಾಡಲಾಗಿದೆ. ಸಂಘಗಳ ಸದಸ್ಯರು ತಮಗೆ ಬರುವಂತಹ 2,000 ರೂಪಾಯಿಯನ್ನ ಬ್ಯಾಂಕ್ನಲ್ಲಿ ಕಟ್ಟಿದ್ರೆ ಅಷ್ಟೂ ಜನರ ಹಣ, ಅಂದ್ರೆ ನಾಲ್ವರ ವಾರ್ಷಿಕ ಹಣ ಆದ್ರೆ ಅದು 96,000ದಿಂದ 10 ಜನರ ವಾರ್ಷಿಕ ಹಣ ಆದ್ರೆ 2.4 ಲಕ್ಷ ರೂಪಾಯಿ ತನಕ, ಹಾಗೆ ಬ್ಯಾಂಕ್ನಿಂದ 3ರಿಂದ 5 ಲಕ್ಷ ರೂಪಾಯಿ ತನಕ ಆ ಗುಂಪಿಗೆ ಸಾಲ ಸೌಲಭ್ಯ ಸಿಗುತ್ತೆ. ಈ ಸಂಘದ ಯಜಮಾನಿಯರು ಆ ಹಣವನ್ನ ಯೂಸ್ ಮಾಡಿಕೊಂಡು ಕೃಷಿ ಯಂತ್ರೋಪಕರಣಗಳನ್ನ ಖರೀದಿ ಮಾಡಬಹುದು ಅಥವಾ ತಮಗೆ ಬೇಕಾದ ಯಾವುದಾದ್ರೂ ಉದ್ಯಮವನ್ನ ಶುರು ಮಾಡಬಹುದು, ಮನೆ ಕಷ್ಟಕ್ಕೂ ಕೂಡ ಆಗಬಹುದು. ಈ ಗೃಹಲಕ್ಷ್ಮಿ ಸಂಘಗಳಿಗೆ ಸಾಲದ ನೆರವು ಕೊಡೋದಕ್ಕೆ ಅನುಕೂಲವಾಗಲಿ ಅಂತ ನಬಾರ್ಡ್, ಗ್ರಾಮೀಣ ವಿಕಾಸ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್ಗಳ ಜೊತೆ ಒಪ್ಪಂದ ಮಾಡಿಕೊಳ್ಳೋದಕ್ಕೆ ಮಾತುಕತೆ ಕೂಡ ನಡೆದಿದೆಯಂತೆ. ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಒದಗಿಸೋ ಸಂಬಂಧ ಬ್ಯಾಂಕ್ಗಳ ಜೊತೆ ಈಗಾಗಲೇ ಚರ್ಚೆ ನಡೀತಾ ಇದೆ ಅಂತಾನೂ ಹೇಳಲಾಗ್ತಿದೆ. Gruhalakshmi sanghaಗಳ ರಚನೆಗೆ ಈಗಾಗಲೇ ಪ್ಲಾನ್ ರೆಡಿ ಮಾಡೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯೇ ಚಿಂತನೆ ನಡೆಸಿದೆ. ಮಹಿಳೆಯರ ಹಾಗೆ ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವಾಲಯ 1975ರ ಅಕ್ಟೋಬರ್ 2ಕ್ಕೆ ಪ್ರತ್ಯೇಕವಾಗಿ ಶುರುವಾಗಿದ್ದು, ಇದಕ್ಕೂ ಮುಂಚೆ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಭಾಗ ಆಗಿತ್ತು. ಹೀಗಾಗಿ ಮಹಿಳಾ ಇಲಾಖೆ ಪ್ರತ್ಯೇಕವಾದ ಮೇಲೆ 50 ವರ್ಷಗಳು ಕಂಪ್ಲೀಟ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಮಹಿಳೆಯರನ್ನ ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡೋದಕ್ಕೆ ಇಂಥದ್ದೊಂದು ಮಹತ್ವವಾದ ಯೋಜನೆಯನ್ನ ರೂಪಿಸಲಾಗ್ತಿದೆ.
ಹಾಗೆ ಇಲ್ಲಿ ಒಂದು ವಿಚಾರ ಗಮನಿಸಬೇಕು, ಯಾವುದೇ ದಾಖಲೆಗಳು ಇಲ್ಲದೆ ಸಾಲ ಸಿಗುತ್ತೆ ಅನ್ನೋದು. ಒಬ್ಬ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ತಮ್ಮ ನೆರೆಹೊರೆಯರಲ್ಲಿರೋ 10 ಮಂದಿಯನ್ನ ಸೇರಿಸಿಕೊಂಡು ಒಂದು ಸಂಘ ಮಾಡ್ಕೊಳ್ಬಹುದು. ಇಲಾಖೆ ಅದನ್ನ ನೋಂದಾಯಿತ ಸಂಸ್ಥೆ ಅಂತ ಮಾಡುತ್ತೆ. ನಂತರ ಸಂಘದ ಸದಸ್ಯರು ತಮಗೆ ಬರುವಂತಹ ಗೃಹಲಕ್ಷ್ಮಿಯ 2,000 ರೂಪಾಯಿಗಳನ್ನ ಬ್ಯಾಂಕ್ ಖಾತೆಯನ್ನ ತೆರೆದು ಕಟ್ಟಬಹುದು. ಸಂಘದ ಮೆಂಬರ್ಸ್ ಆಸಕ್ತಿಗೆ ಅನುಗುಣವಾಗಿ ಉದ್ಯಮ ಶುರು ಮಾಡೋದಕ್ಕೆ ಬ್ಯಾಂಕ್ ತಂಡಕ್ಕೆ ಹಣ ಕೊಡುತ್ತೆ. ಆ ತಂಡದ ಸದಸ್ಯರು ಆಗ್ಲೇ ಹೇಳಿದ ಹಾಗೆ ಈ ಟ್ರ್ಯಾಕ್ಟರ್ಗಳಾಗಿರ್ಬಹುದು, ನಾಟಿ ಯಂತ್ರಗಳಾಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟ ಯಾವುದಾದ್ರೂ ಯಂತ್ರಗಳನ್ನ ಖರೀದಿ ಮಾಡಿ ತಮ್ಮ ಹಳ್ಳಿಗಳಲ್ಲಿ ಅದನ್ನ ಬಾಡಿಗೆಗೆ ಕೊಟ್ಟು ಹಣ ಸಂಪಾದನೆ ಮಾಡಬಹುದು. ಇಲ್ಲಾಂದ್ರೆ ಹೋಟೆಲ್ ಉದ್ಯಮ ಆಗಿರಬಹುದು, ಬೇರೆ ಯಾವ್ದಾದ್ರೂ ಉದ್ಯಮವನ್ನ ಶುರು ಮಾಡ್ಕೊಳ್ಳೋದಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತೆ. ಹೀಗೆ ಸಾಲ ಪಡೆಯೋದಕ್ಕೆ ಯಾವುದೇ ದಾಖಲೆಗಳಾಗ್ಲಿ ಶ್ಯೂರಿಟಿಗಳಾಗ್ಲಿ ಕೊಡಬೇಕಾಗಿಲ್ಲ. ಈಗಾಗಲೇ ರಾಜ್ಯದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ 1.24 ಕೋಟಿ ಮಹಿಳಾ ಫಲಾನುಭವಿಗಳಿದ್ದಾರೆ. ಪ್ರತಿ ತಿಂಗಳು ಸಂದಾಯವಾಗ್ತಾ ಇರೋ 2,000 ರೂಪಾಯಿಗಳನ್ನ ಇನ್ನಷ್ಟು ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೂಲಕ ಗೃಹಲಕ್ಷ್ಮಿ ಸಂಘಗಳನ್ನ ರಚನೆ ಮಾಡೋದಕ್ಕೆ ಪ್ಲಾನ್ ಹಾಕಿಕೊಳ್ಳಲಾಗಿದೆ. ಈ ಮೂಲಕ ಆರ್ಥಿಕವಾಗಿ ಮಹಿಳೆಯರನ್ನ ಇನ್ನಷ್ಟು ಸದೃಢವನ್ನಾಗಿ ಮಾಡೋದೇ ಈ ಗೃಹಲಕ್ಷ್ಮಿ ಸಂಘಗಳ ಉದ್ದೇಶ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ Lakshmi Hebbalkar ಅವರು ಇದೇ ಅಕ್ಟೋಬರ್ 2ಕ್ಕೆ ಇಲಾಖೆ ಸ್ವತಂತ್ರವಾಗಿ ಹಾಗೆ ಅಂಗನವಾಡಿಗಳ ಆರಂಭ ಶುರುವಾಗಿ 50 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಹೀಗಾಗಿ ಗೃಹಲಕ್ಷ್ಮಿ ಸಂಘಗಳನ್ನ ರಚನೆ ಮಾಡಿ ಆಯಾ ಜಿಲ್ಲೆಗಳಲ್ಲಿ ಅಕ್ಟೋಬರ್ನಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ತರಲಾಗುತ್ತೆ. ನಂತರ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ನಗರ ಗ್ರಾಮೀಣ ಪ್ರದೇಶಗಳಲ್ಲಿ ಗೃಹಲಕ್ಷ್ಮಿ ಸಂಘಗಳನ್ನು ಅಸ್ತಿತ್ವಕ್ಕೆ ತರಲಾಗುತ್ತೆ. ಈ ಮೂಲಕ ಮಹಿಳೆಯರನ್ನ ಆರ್ಥಿಕವಾಗಿ ಬಲಗೊಳಿಸಲಾಗುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಸಚಿವೆ Lakshmi Hebbalkar ಅವರು ಹೇಳ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಅನ್ಕೊಂಡಿರೋ ಉದ್ದೇಶ ಈಡೇರುತ್ತಾ? ಗೃಹಲಕ್ಷ್ಮಿ ಸಂಘಗಳು ಸ್ಥಾಪನೆ ಆದ ಮೇಲೆ ಅದರ ಸದುಪಯೋಗವಾಗುತ್ತಾ? ಯಾಕಂದ್ರೆ ಒಂದು ತಿಂಗಳು ಬಂದ್ರೆ ಇನ್ನೊಂದು ತಿಂಗಳು ಬರ್ತಾ ಇಲ್ಲ ಅಂತ ಅನೇಕ ಗೃಹಲಕ್ಷ್ಮಿಯರೇ ಆರೋಪ ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಹಣ ಪ್ರತಿ ಕಂತು ಬಿಡುಗಡೆ ಆಗ್ತಾ ಇಲ್ಲ, ಒಂದ್ 2-3 ತಿಂಗಳು ಗ್ಯಾಪ್ ಆಗಿದ್ದು ಕೂಡ ಇದೆ. ಸೊ ಒಂದ್ ವೇಳೆ ಈ ಗೃಹಲಕ್ಷ್ಮಿ ಹಣವನ್ನ ನೆಚ್ಕೊಂಡು ಸಂಘವನ್ನ ಮಾಡ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗೋಣ, ಒಂದಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಯಾರೇ ಏನೇ ಅಂದ್ಕೊಂಡ್ರು ತುಂಬಾ ಮಂದಿ ಇದನ್ನೇ ನೆಚ್ಕೊಂಡಿದ್ದಾರೆ ಗೃಹಲಕ್ಷ್ಮಿ ಹಣವನ್ನ. ಅದನ್ನ ಮನೆಯ ಕೆಲಸ ಕಾರ್ಯಗಳು, ಅವರ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬಹುದು, ಇದೆಲ್ಲದಕ್ಕೂ ಕೂಡ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ Gruhalakshmi sangha ಸ್ಥಾಪನೆ ಆದ್ಮೇಲೆ 2,000 ಅಲ್ಲಿ ಕಟ್ಟಬೇಕು ಅಂತಂದ್ರೆ ಕೆಲವರಿಗಿದು ಕಷ್ಟ ಆಗಬಹುದು. ಇಲ್ಲ ಉಳಿತಾಯ ಮಾಡೋಣ, ಮುಂದೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಸಂಘದಲ್ಲಿ ಹಣವನ್ನ ಕಟ್ಟೋದಕ್ಕೆ ಶುರು ಮಾಡಿದ್ರು ಕೂಡ ಮೊದಲೇ ಹೇಳಿದ ರೀತಿಯಲ್ಲಿ ಕೆಲವು ತಿಂಗಳು ವ್ಯತ್ಯಯ ಆಗಿದ್ದನ್ನ ನಾವು ಗಮನಿಸಿದೀವಿ, ಬಿಡುಗಡೆ ಆಗಿಲ್ಲ ಈ ಹಣ. ಆಗ ಗೃಹಲಕ್ಷ್ಮಿಯರು ಏನ್ ಮಾಡ್ತಾರೆ? ಇದಕ್ಕೆ ಸರ್ಕಾರ ಯಾವ ರೀತಿ ಪರಿಹಾರವನ್ನ ನೀಡುತ್ತೆ? ಪ್ರತಿ ತಿಂಗಳು ಬಿಡುಗಡೆ ಆಗತ್ತೆ ಕಟ್ಟೋಣ ಅಂತ ಅಂದ್ಕೊಂಡ್ರು ಬಿಡುಗಡೆ ಆಗದೇ ಇದ್ದ ಸಂದರ್ಭದಲ್ಲಿ ದುಡ್ಡು ಎಲ್ಲಿಂದ ತರ್ತಾರೆ? ಆಗ ಮತ್ತೆ ಮಹಿಳೆಯರಿಗೆ ಪ್ರಾಬ್ಲಮ್ ಆಗೋದು ಗ್ಯಾರಂಟಿ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಕಾದು ನೋಡೋಣ. ಗೃಹಲಕ್ಷ್ಮಿ ಸಂಘಗಳು ಸ್ಥಾಪನೆ ಆದ್ಮೇಲೆ ಅಂದ್ಕೊಂಡ ಉದ್ದೇಶ ಈಡೇರುತ್ತಾ ಅಥವಾ ಸರ್ಕಾರಕ್ಕೆ ಇದು ಕೂಡ ಒಂದು ಸವಾಲಾಗಿ ಪರಿಣಮಿಸುತ್ತಾ ಅನ್ನೋದನ್ನ ಕಾಲವೇ ಉತ್ತರಿಸುತ್ತೆ.